ನಾಡು ಮಾತಿನಾದ್ಯಂತ ಇಂದು ದೀಪಾವಳಿ ಹಬ್ಬ ಸಂಭ್ರಮ ತುಂಬಿ ತುಳುಕುತ್ತಿದೆ. ಬೆಳಕಿನ ಹಬ್ಬವೆಂದು ಖ್ಯಾತಿ ಪಡೆದಿರುವ ದೀಪಾವಳಿ ಅಂಧಕಾರದ ಮೇಲೆ ಬೆಳಕಿನ ವಿಜಯವನ್ನು ಹಾಗೂ ದುಷ್ಟಶಕ್ತಿಯ ವಿರುದ್ಧ ಸಮರವನ್ನು ಸಾರಿ ವಿಜಯದ ಸಂಕೇತವನ್ನು ಸಾರಿ ಹೊಂಗಿರಣ ತರುತ್ತದೆ. ದೇಶಾದ್ಯಂತ ಮನೆ ಮನಗಳಲ್ಲಿ ದೀಪಗಳನ್ನು ಬೆಳಗಿಸಿ ಬಣ್ಣದ ರಂಗೋಲಿಗಳನ್ನು ಬಿಡಿಸುತ್ತಾರೆ. ಸಿಹಿ ತಿಂಡಿಗಳ ವಿನಿಯೋಗದೊಂದಿಗೆ ಹಬ್ಬವನ್ನು ಸಂತೋಷದಿಂದ ಆಚರಿಸುತ್ತಾರೆ. ಕುಟುಂಬ ಹಾಗೂ ಸ್ನೇಹಿತರು ಒಟ್ಟುಗೂಡಿ ಸೌಹಾರ್ದ ಮತ್ತು ಪ್ರೀತಿ ತುಂಬಿದ ಕ್ಷಣಗಳನ್ನು ಹಂಚಿಕೊಳ್ಳುತ್ತಿದ್ದಾರೆ. ಹಿಂದೂ ಸಂಪ್ರದಾಯದ ಪ್ರಕಾರ ಈ ಹಬ್ಬವು ಶ್ರೀರಾಮಚಂದ್ರರು ರಾವಣನನ್ನು ಸಂಹರಿಸಿ ಅಯೋಧ್ಯೆಗೆ ವಾಪಸಾದ ದಿನದ ಸ್ಮರಣೆ ಎಂದು ಕರೆಯುತ್ತಾರೆ. ಇನ್ನು ಹಲವೆಡೆ ಶ್ರೀಕೃಷ್ಣನು ನಕ್- ನರಕಾಸುರನನ್ನು ಸಂಹರಿಸಿದ ದಿನವೆಂದು ಕೂಡ ಆಚರಿಸುತ್ತಾರೆ. ಇದಕ್ಕಿದ್ದಂತೆ ಕರ್ನಾಟಕದಲ್ಲಿ ವಿಶೇಷವಾಗಿ ವ್ಯಾಪಾರಿಗಳು ದೀಪಾವಳಿಯನ್ನ ಹೊಸ ವರ್ಷದ ಆರಂಭವಾಗಿ ಗುರುತಿಸಿ ಹೊಸ ಲೆಕ್ಕಪತ್ರಗಳನ್ನು ಆರಂಭಿಸುತ್ತಾರೆ. ದೀಪಾವಳಿ ವೇಳೆ ಪಟಾಕಿಗಳು ಸದ್ದು ಕೇಳಿಸುತ್ತವೆ. ಬೆಳಕು ಮತ್ತು ಬಣ್ಣಗಳ ನಾಟ್ಯದಲ್ಲಿ ದೇಶವೇ ಒಂದು ಹಬ್ಬದ ರೀತಿ ಆಚರಿಸುತ್ತದೆ. ಇದರೊಂದಿಗೆ ಕರ್ನಾಟಕ ಸರ್ಕಾರ ಹಾಗೂ ಪರಿಸರ ಪ್ರೇಮಿಗಳು ಪರಿಸರ ಸ್ನೇಹಿ ದೀಪಾವಳಿಗೆ ಕರೆ ನೀಡಿದ್ದು, ಪಟಾಕಿ ಬಳಕೆಯಲ್ಲಿ ನಿಯಂತ್ರಣ ವಹಿಸಲು ಸಾರ್ವಜನಿಕರಿಗೆ ಮನವಿ ಮಾಡಿದ್ದಾರೆ. ಇನ್ನು ವಿಶೇಷವಾಗಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಸೇರಿದಂತೆ ಸಚಿವ ಸಂಪುಟ, ವಿರೋಧ ಪಕ್ಷದ ಸದಸ್ಯರುಗಳು ಕೂಡ ರಾಜ್ಯದ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು ಎಂದು ತಿಳಿಸಿದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲೂ ಶುಭಾಶಯ ಸಂದೇಶಗಳ ಹಂಚಿಕೆ ನಡೆಯುತ್ತಿದ್ದು, ಎಲ್ಲ ವರ್ಗದ ಜನರು ಪರಸ್ಪರ ಹ್ಯಾಪಿ ದೀಪಾವಳಿ ಶುಭಾಶಯಗಳನ್ನು ವಿನಿಮಯ ಮಾಡಿಕೊಳ್ಳುತ್ತಿದ್ದಾರೆ. ದೀಪಾವಳಿ ಹಬ್ಬವು ಕೇವಲ ಬೆಳಕಿನ ಹಬ್ಬವಲ್ಲ, ಅದು ಸಂತೋಷದ, ಸಹಾನುಭೂತಿ ಮತ್ತು ಒಗ್ಗಟ್ಟಿನ ಹಬ್ಬ ಎಂದು ಹಿರಿಯರು ಹೇಳಿದ್ದಾರೆ.